ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಆಕ್ಸ್ಫರ್ಡ್ ಪಾಟೀಲ್ ಶಾಲೆಯಲ್ಲಿ ಜೀನಿಯಸ್ ಅವಾರ್ಡ್ 2025ರ ನೂತನ ಪರೀಕ್ಷೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಪರೀಕ್ಷೆಯಲ್ಲಿ ಪ್ರಥಮ ಬಹುಮಾನ ಪಡೆದವರಿಗೆ 75,000, ದ್ವಿತೀಯ ಬಹುಮಾನ ಪಡೆದವರಿಗೆ 50,000 ಹಾಗೂ ಮೂರನೇ ಬಹುಮಾನ ಪಡೆದವರಿಗೆ 30,000, ನಾಲ್ಕನೇ ಬಹುಮಾನ ಪಡೆದವರಿಗೆ 15,000 ಹಾಗೂ ಐದನೇ ಬಹುಮಾನ ಪಡೆದವರಿಗೆ 10,000, ಆರನೇ ಬಹುಮಾನ ಪಡೆದವರಿಗೆ 5,000 ರೂಪಾಯಿ ನಗದುಗಳನ್ನು ನೀಡಲಾಗುವುದು ಎಂದು ಆಕ್ಸ್ಫರ್ಡ್ ಪಾಟೀಲ್ ಸಂಸ್ಥೆಯ ಅಮಿತಗೌಡ ಪಾಟೀಲ್ ಹೇಳಿದರು. ಅವರು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ಬಿದರಕುಂದಿ ರಸ್ತೆಯಲ್ಲಿರುವಂಥ ಆಕ್ಸ್ಫರ್ಡ್ ಪಾಟೀಲ್ ಶಾಲೆಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಗುರುವಾರ ಮಾತನಾಡಿದರು. ದಿನಾಂಕ 5-4-2025ರ ಶನಿವಾರ ಬೆಳಗ್ಗೆ 11:30 ಗಂಟೆಗೆ ನಡೆಯುವ ಈ ಒಂದು ಪರೀಕ್ಷೆ, ಈ ಪರೀಕ್ಷೆಗೆ ಮುದ್ದೇಬಿಹಾಳ, ನಾಲತ್ವಾಡ, ನಾರಾಯಣಪುರ ಸೇರಿದಂತೆ ವಿದ್ಯಾರ್ಥಿಗಳು ಆಗಮಿಸಲು ಬಸ್ಸಿನ ಸೌಕರ್ಯ ಮಾಡಲಾಗಿದೆ ಎಂದು ಅವರು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ದರ್ಶನ್ ಪಾಟೀಲ್, ರಾಜಶೇಖರ್ ಹಿರೇಮಠ, ಪರಶುರಾಮ್ ಹೂಗಾರ್ ಸೇರಿದಂತೆ ಉಪಸ್ಥಿತರಿದ್ದರು.
ಈ ವರ್ಷ ಸಹಿತ ನಮ್ಮ ಆಕ್ಸ್ಫರ್ಡ್ ಪಾಟೀಲ್ ಸಮೂಹ ಶಿಕ್ಷಣ ಸಂಸ್ಥೆಯಲ್ಲಿ ಆಕ್ಸ್ಫರ್ಡ್ ಜೀನಿಯಸ್ ಸ್ಟೂಡೆಂಟ್ಸ್ ಅವಾರ್ಡ್ 2025 ಪ್ರತಿ ವರ್ಷದ ಈ ವರ್ಷ ನಾವು ಎಕ್ಸಾಮನ್ನು ಮಾಡ್ತಾ ಇದ್ದೀವಿ. ಆದರೆ ಈ ವರ್ಷ ವಿಶೇಷವಾಗಿ ಏನಪ್ಪ ಅಂದರೆ, ಪ್ರತಿ ವರ್ಷ ನಾವು ಆಕ್ಸ್ಫರ್ಡ್ ಜೀನಿಯಸ್ ಸ್ಟೂಡೆಂಟ್ ಅವಾರ್ಡನ್ನು ಒಂದೇ ಸಾರಿ ಮಾಡ್ತಿದ್ವಿ. ಅದ್ರ ಜೊತೆಗೆ ನಾವು ಸ್ಕಾಲರ್ಶಿಪ್ಪನ್ನು ಮತ್ತು ಅದ್ರ ಪ್ರೈಸಸನ್ನು ಕೊಡ್ತೀವಿ. ಆದರೆ ಈ ವರ್ಷ ನಾವು ಏನು ಮಾಡಿದ್ವಿ, ಡಿಸೆಂಬರ್ 22ರಲ್ಲಿ ಸ್ಕಾಲರ್ಶಿಪ್ ಎಕ್ಸಾಮನ್ನು ಮಾಡಿ ಸರಿಸುಮಾರು 2 ಕೋಟಿ ರೂಪಾಯಿಯಷ್ಟು ಸ್ಕಾಲರ್ಶಿಪ್ಪನ್ನು ಇಟ್ಟು, ಅಲ್ಲಿ ಸರಿಸುಮಾರು 100 ವಿದ್ಯಾರ್ಥಿಗಳಿಗೆ ನಾವು ನಮ್ಮ ಸಂಸ್ಥೆಯಲ್ಲಿ ಊಟ, ವಸತಿ, ಕಲಿಕೆಯೊಂದಿಗೆ ಸಂಪೂರ್ಣ ಶಿಕ್ಷಣ ನೀಡಿದ್ವಿ. ಆದರೆ ಪ್ರತಿ ವರ್ಷ ನಾವು ಮಾಡುವಾಗೆ SLC exam ಮುಗಿದ ಮಾರನೇ ದಿನ ನಮ್ಮ ಸಂಸ್ಥೆಯಲ್ಲಿ ಆಕ್ಸ್ಫರ್ಡ್ ಜೀನಿಯಸ್ ಅವಾರ್ಡನ್ನು ಸತತವಾಗಿ 8ರಿಂದ 10 ವರ್ಷಗಳಿಂದಲೂ ಮಾಡ್ಕೊತ ಬರ್ತಾ ಇದ್ದೀವಿ. ಈ ವರ್ಷ ಸಹಿತ ನಮ್ಮ ಸಂಸ್ಥೆಯಲ್ಲಿ ಆಕ್ಸ್ಫರ್ಡ್ ಜೀನಿಯಸ್ ಅವಾರ್ಡ್ 2025 ಎಕ್ಸಾಮನ್ನು ಮಾಡ್ತಾ ಇದ್ದೀವಿ. ಇದು SLC ಓದ್ತಿರೋಂಥ ವಿದ್ಯಾರ್ಥಿಗಳಿಗೆ, ಅದು ಯಾವ್ದಾದ್ರು ಮೀಡಿಯಮ್ ಇರ್ಬೋದು, ಕನ್ನಡ ಮೀಡಿಯಮ್ ಇರ್ಬೋದು, ಇಂಗ್ಲೀಷ್ ಮೀಡಿಯಮ್ ಇರ್ಬೋದು, CBSE ಇರ್ಬೋದು, ICSE ಇರ್ಬೋದು, ಮತ್ತು ಅದರ್ ಸ್ಟೇಟ್ ಇರುವಂಥ ಎಲ್ಲ ವಿದ್ಯಾರ್ಥಿಗಳು ಎಕ್ಸಾಮ್ ಅಟೆಂಡ್ ಆಗ್ಬೋದು. ಇದರಲ್ಲಿ ನಾವು ಈ ವರ್ಷ ವಿಶೇಷವಾಗಿ ಏನು ಮಾಡಿದಪ್ಪ ಅಂದರೆ, ನಮ್ಮ ಸಂಸ್ಥೆಯಲ್ಲಿ ಫಸ್ಟ್ ಪ್ರೈಸನ್ನು 75,000 ರೂಪಾಯಿ ನಗದು ಬಹುಮಾನ, ಕ್ಯಾಶ್ ಪ್ರೈಸ್. ಇಲ್ಲಿ ಯಾವುದೇ ಸ್ಕಾಲರ್ಶಿಪ್ ಇರಂಗಿಲ್ಲ. ಇನ್ನೊಂದು ನೆನಪಿರಲಿ, ಇಲ್ಲಿ ಯಾವುದೇ ಸ್ಕಾಲರ್ಶಿಪ್ ಇರಂಗಿಲ್ಲ. 75,000 ರೂಪಾಯಿ ಕ್ಯಾಶ್ ಪ್ರೈಸ್. ಇನ್ನೊಂದು ಎರಡನೇ ಪ್ರೈಸು 50,000, ಮೂರನೇ ಪ್ರೈಸು 30,000, ನಾಲ್ಕನೇ ಪ್ರೈಸು 15,000, ಐದನೇ ಪ್ರೈಸು 10,000, ನೆಕ್ಸ್ಟ್ ಆರನೇ ಪ್ರೈಸು 5,000. ನೆಕ್ಸ್ಟು 10 ವಿದ್ಯಾರ್ಥಿಗಳು ಯಾರು ಒಳ್ಳೆ ಅಂಕಗಳನ್ನು ತೊಗೊಂಡಿರ್ತಾರೋ ಆ ವಿದ್ಯಾರ್ಥಿಗಳು 2,500 ರೂಪಾಯಿ ತಲಾ 2,500 ರೂಪಾಯಿನ ನಗದು ಬಹುಮಾನ ಕೊಡ್ತೀವಿ. ನೆಕ್ಸ್ಟ್ ಅದ್ರ ಜೊತೆಗೆ ಈ ಎಕ್ಸಾಮ್ಗೆ ಇರುವಂಥ ಸಿಲೆಬಸ್ ಅಲ್ಲ, ನಿಮ್ಗೆ ಆಲ್ರೆಡಿ ನೀವು ಪಾಂಪ್ಲೆಟ್ಸು ಮತ್ತು ಎಲ್ಲ ಪೋಸ್ಟರ್ಸ್ ನೋಡಿರ್ಬೋದು. ಈ ಎಕ್ಸಾಮ್ ಇರುವಂಥ ಸಿಲೆಬಸ್ ಏನಪ್ಪ ಅಂದರೆ ಇಂಗ್ಲೀಷ್ ಗ್ರಾಮರ್, ಸೈನ್ಸು ಮತ್ತು ಮ್ಯಾಥ್ಸ್. ನೆಕ್ಸ್ಟ್ ಟೋಟಲ್ ಒಟ್ಟು ಅಂಕಗಳು 60 ಪ್ರಶ್ನೆ ಇರ್ತಾವೆ. ಟೈಮಿಂಗ್ 1 ಅವರ್ ಇರುತ್ತೆ. ಅದ್ರ ಜೊತೆಗೆ ಇದು ಯಾವುದೇ ಇದರಲ್ಲಿ ಈ ಪರೀಕ್ಷೆಯಲ್ಲಿ ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ. ಅಂದರೆ ಒಂದು ಪ್ರಶ್ನೆ ಕರೆಕ್ಟ್ ಆದರೆ 4 ಮಾರ್ಕ್ಸ್ ಇರುತ್ತೆ. ಅಕಸ್ಮಾತ್ ಒಂದು ಪ್ರಶ್ನೆ ರಾಂಗ್ ಆದರೆ 1 ಮಾರ್ಕ್ಸ್ ಕಟ್ ಆಗುತ್ತೆ. ನೆಕ್ಸ್ಟ್ ಅದ್ರ ಜೊತೆಗೆ ಇನ್ನೊಂದು ಏನಪ್ಪ ಅಂದರೆ, ಇದೇ 5ನೇ ತಾರೀಕು ಎಲ್ಲ ಕಡೆ ಎಲ್ಲ ಸಂಸ್ಥೆಗಳು ಎಕ್ಸಾಮನ್ನು ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಾನು ಮಾತಾಡೋಂಗಿಲ್ಲ. ನಾನೆಲ್ಲ ನನ್ನ ಪೇರೆಂಟ್ಸು ಮತ್ತು ಎಲ್ಲ ನನ್ನ ಪಾಲಕ ಬಂಧುಗಳು ಮತ್ತು ವಿದ್ಯಾರ್ಥಿ ಮತ್ತು ಏನಾದ್ರು ತಿಳಿಸೋದೇನೆಂದರೆ, ಈ ಫಸ್ಟ್ ಇಯರು ಮತ್ತು ಸೆಕೆಂಡ್ ಇಯರು ಒಂದು ವಿದ್ಯಾರ್ಥಿ ಜೀವನದಲ್ಲಿ ಒಂದು ಅತ್ಯಮೂಲ್ಯವಾದ 2 ವರ್ಷಗಳು, ಗೋಲ್ಡನ್ ಇಯರ್ ಅಂತ ಕರಿತೀವಿ. ಯಾಕಪ್ಪ ಅಂದರೆ, ಯಾವ ವಿದ್ಯಾರ್ಥಿ, ಯಾವ ಪೇರೆಂಟ್ಸ್ ತಮ್ಮ ವಿದ್ಯಾರ್ಥಿಗಳನ್ನ ತಮ್ಮ ಗುರಿಯ ಕಡೆ ಗುರಿ ಮುಟ್ಟಬೇಕಾಗಿತ್ತಪ್ಪ ಅಂದರೆ ಒಳ್ಳೆ ಸಂಸ್ಥೆ ಬೇಕು. ಒಳ್ಳೆ ಸಂಸ್ಥೆ ಬೇಕಾಗಿದ್ರೆ ಆ ಸಂಸ್ಥೆಯಲ್ಲಿ ಒಳ್ಳೆ ರಿಸಲ್ಟನ್ನು ತೊಗೊಂಡಿರಬೇಕು. ಅದಕ್ಕೋಸ್ಕರ ನೀವು ನಿಮ್ಮ ಮಕ್ಕಳನ್ನು ಯಾವುದೇ ಅಡ್ಮಿಷನ್ ಮಾಡ್ತಾ ಇರಲಿ, ಅವ್ರು ಯಾವುದೇ ಎಕ್ಸಾಮನ್ನು ಬರೀ ಕಳಿಸ್ತಾ ಇರಲಿ, ಮೊದಲು ಆ ಸಂಸ್ಥೆಯ ರಿಸಲ್ಟನ್ನು ನೋಡ್ರಿ. ಉದಾಹರಣೆಗೆ ನಮ್ಮ ಸಂಸ್ಥೆಯ ರಿಸಲ್ಟನ್ನು ಹೇಳಕ್ಕೆ ಇಷ್ಟಪಡ್ತೀನಿ ನಿಮಗೆ. ಆಲ್ರೆಡಿ ಕಳೆದ ವರ್ಷ ನಮ್ಮ ಸಂಸ್ಥೆಯಲ್ಲಿ 2024ರಲ್ಲಿ ಸರಿಸುಮಾರು 172 ವಿದ್ಯಾರ್ಥಿಗಳು ವೈದ್ಯಕೀಯ ವಿಭಾಗಕ್ಕೆ ಆಯ್ಕೆಯಾಗಿದ್ದಾರೆ. ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಇದೇ ಆಕ್ಸ್ಫರ್ಡ್ ಜೀನಿಯಸ್ ಸ್ಟೂಡೆಂಟ್ ಅವಾರ್ಡ್ ಎಕ್ಸಾಮ್ದಲ್ಲಿ ಆ 172 ವಿದ್ಯಾರ್ಥಿಗಳ ಸನ್ಮಾನ ಸಮಾರಂಭ ಮಾಡ್ತಾ ಇದ್ದೀವಿ ನಾವು. ಅದೊಂದು ನೆನಪಿರಲಿ ನಿಮಗೆ. ಯಾಕಂದರೆ ಆ ವಿದ್ಯಾರ್ಥಿಗಳು ಈ ಪಟ್ಟಿರೋಂಥ ಕಷ್ಟ ಮತ್ತು ಅವ್ರು ಸಿಕ್ಕಿರೋಂಥ ಕಾಲೇಜು ನಿಮ್ಮ ಮುಂದೆ ಹಂಚ್ಕೊಂತಾರೆ. ಅವ್ರು ಅದನ್ನೇ ನಿಮ್ಮ ಜೊತೆ ಎಕ್ಸ್ಪ್ರೆಸ್ ಮಾಡ್ತಾರೆ, ನಿಮ್ಮ ಜೊತೆ ಮಾತಾಡ್ತಾರೆ. ಆ ಒಂದು ಅವಕಾಶನೆಲ್ಲ ವಿದ್ಯಾರ್ಥಿಗಳು ಪಡ್ಕೋಬೇಕು. ಅದೇ ರೀತಿ ಕಳೆದ ವರ್ಷ ಸರಿಸುಮಾರು ನಮ್ಮ ಸಂಸ್ಥೆಯಲ್ಲಿ 156 ವಿದ್ಯಾರ್ಥಿಗಳು ಮೆಡಿಕಲ್ ಆಗಿದ್ದಾರೆ. ಇದು ಉದಾಹರಣೆ ಅಷ್ಟೇ ಕೊಟ್ಟೆ ನಿಮಗೆ. ಆ ಬರುವ ವರ್ಷನೂ ಸಹಿತ ಸರಿಸುಮಾರು 180ಕ್ಕಿಂತ ಹೆಚ್ಚು ವಿದ್ಯಾರ್ಥಿಯನ್ನ ಮೆಡಿಕಲ್ ವಿಭಾಗ ಆಯ್ಕೆ ಮಾಡ್ತೀವಿ. ಅದಕ್ಕೆ ನಾನು ಇನ್ನೊಮ್ಮೆ ಹೇಳ್ತಾ ಇದ್ದೀನಿ ನಿಮಗೆ, ಯಾವುದೇ ಪೇರೆಂಟ್ಸು ಮತ್ತು ವಿದ್ಯಾರ್ಥಿಗಳು ಯಾರು ಗೊಂದಲಕ್ಕೆ ಸೃಷ್ಟಿಯಾಗಬಾಡ್ರಿ. ನಿಮ್ಮ ಮಕ್ಕಳ ಭವಿಷ್ಯ ನೀವು ಒಳ್ಳೆಯ ಗುರಿ ಅಂತ ಹೋಗ್ಬೇಕಾಗಿತ್ತಪ್ಪ ಅಂದರೆ ಒಳ್ಳೆ ಸಂಸ್ಥೆಯನ್ನು ಚೂಸ್ ಮಾಡ್ಕೊಡ್ರಿ. ಒಳ್ಳೆ ಸಂಸ್ಥೆ ಹೆಂಗೆ ಚೂಸ್ ಮಾಡ್ಕೋಬೇಕು? ಆ ಸಂಸ್ಥೆಯ ರಿಸಲ್ಟನ್ನು ನೋಡ್ರಿ. ಅವ್ರು ಯಾವ ಥರ ರಿಸಲ್ಟ್ ಕೊಟ್ಟಿದ್ದಾರೆ, ಎಷ್ಟು ಮೆಡಿಕಲ್ ಮಾಡಿದ್ದಾರೆ, ಎಷ್ಟು JEE ಮಾಡಿದ್ದಾರೆ, ಅದರ ಮೇಲೆ ಆ ವಿದ್ಯಾರ್ಥಿಗಳಿಗೆ ಆ ಸಂಸ್ಥೆ ಕಡೆ ಇದು ಮಾಡಿರಿ. ನೆಕ್ಸ್ಟ್, ಅಕಸ್ಮಾತ್ ನೀವು ಎಕ್ಸಾಮ್ ನೀವು ರಿಜಿಸ್ಟ್ರೇಷನ್ ಮಾಡಿಸ್ಬೇಕಾಗಿತ್ತಂದರೆ ಆ ವಿದ್ಯಾರ್ಥಿ ಹೆಸರು ಮತ್ತು ಫೋನ್ ನಂಬರು, ನೆಕ್ಸ್ಟು ಅವನ ನೇಮನ್ನು ಬರೋದು 9380095756ಗೆ ಟೈಪ್ ಮಾಡಿ ಸೆಂಡ್ ಮಾಡ್ಬೋದು. ಅಕಸ್ಮಾತ್ ನಿಮ್ಮ ಕಡೆ ಏನಾದರೂ ಫೋನ್ ಇರ್ಲಿಕ್ಕಪ್ಪ ಅಂದರೆ ನೀವು ನೇರವಾಗಿ ಬಂದು ಕಾಲೇಜಲ್ಲಿ ಬಂದು ರಿಜಿಸ್ಟ್ರೇಷನ್ ಮಾಡ್ಕೊಂಡು ಕೇಸಿ ಇಲ್ಲಿ ಹಾಲ್ ಟಿಕೆಟ್ ಅಂತ ತೊಗೊಂಡು ಎಕ್ಸಾಮ್ ಬರೀಬೋದು. ಅದೇ ರೀತಿಯಾಗಿ ಈ ಎಕ್ಸಾಮ್ ಬರಬೇಕಾಗಿತ್ತಪ್ಪ ಅಂದರೆ ಕಂಪಲ್ಸರಿ ಆಗಿ ನಿಮ್ಮ ಹಾಲ್ ಟಿಕೆಟ್ ಅನ್ನು ತೊಗೊಂಬರ್ಬೇಕು. ಅದ್ರ ಜೊತೆಗೆ ನಿಮ್ಮ ID card, ಆದರೆ ಅಕಸ್ಮಾತ್ ನೀವು SLC ಏನಾದ್ರು ಓದಿ ನಮ್ಮ ಒಂದು ಗುರುತಿನ ಚೀಟಿ ಏನಾದರೂ ಬೇಕು. ಅದ್ರ ಜೊತೆಗೆ ನೆಕ್ಸ್ಟ್ ಏನಿಲ್ಲ. ಮತ್ತೆ ಈ ಎಕ್ಸಾಮನ್ನು ನಾವು ಏನು ಪರಿಗಣಿಸ್ತೇವಪ್ಪ ಅಂದರೆ ಪ್ರಥಮ ನಮ್ಮ ಫಸ್ಟ್ PUC entrance exam ಅಂತ ನಾವು ಪರಿಗಣಿಸ್ತೀವಿ. ಇದನ್ನು ಡೇಟ್ ಯಾವುದಿದಪ್ಪ ಅಂದರೆ 5/4/2025 ಬರುವಂತಹ ಶನಿವಾರ. ಎಲ್ಲರೂ ತಪ್ಪದೇ ಬಂದು ಎಕ್ಸಾಮನ್ನು ಬಂದು ಅಟೆಂಡ್ ಆರಿ ಇಲ್ಲಿರುವಂಥ ಎಲ್ಲ ಬಹುಮಾನಗಳನ್ನು ನಿಮ್ದಾಗಿಸ್ಕೋಬೇಕಂತ ಈ ನಮ್ಮ ಇದ್ರ ಮುಖಾಂತರ ಕೋರ್ಕೊಳ್ತೇವೆ. ನಮ್ಮ ಸರಿಸುಮಾರು 2 ಅಥವಾ 3 ಬ್ರಾಂಚ್ ಆಗಿದ್ದಾವೆ. ಅದಕ್ಕೋಸ್ಕರ ಎಕ್ಸಾಮ್ ಎಲ್ಲಿ ನಡೀತಪ್ಪ ಅಂದರೆ ನಮ್ಮ ಮುದ್ದೇಬಿಹಾಳದಲ್ಲಿ, ಅಂದ್ರೆ ನಮ್ಮ ನಾಗರಬೆಟ್ಟದಲ್ಲಿ Oxford Patil's PU science college Nagarabetta main ಬ್ರಾಂಚ್ದಲ್ಲಿ ಗುಡ್ಡದ ಪಕ್ಕದಲ್ಲಿ ಮೇನ್ ರೋಡ್ ಹತ್ರ ಗುಡ್ಡದ ಪಕ್ಕದಲ್ಲಿ ಎಕ್ಸಾಮನ್ನು 5/4/2025 ಶನಿವಾರ ಬೆಳಗ್ಗೆ 12 ಗಂಟೆ ಎಕ್ಸಾಮನ್ನು ಪ್ರಾರಂಭ ಮಾಡ್ತೀವಿ.